ಅತ್ತಗಿಕ್ಕಿಂದೆಯೊಳ್ ವಾನರೇಶ್ವರವಾಲಿ ಅತ್ಯಧಿಕ ಬಲಶಾಲಿ ಕೇಳ್ಬಲವ ಪತಗೊಂದು ವಾರ್ತೆಯು ಜಲಧಿಯು ಅತಿ ಸುಮಧುರ ದುರದ ಸಾಹಸದ ಪರಿಯರೆಲ್ಲ ಅತ್ತ ಕಿಷ್ಕಿಂದೆಯೊಳ್ ವಾಲಿ.
ಕಿಷ್ಕಿಂಧಾಧಿಪತಿ ವಾನರೇಂದ್ರ ಜಯವಾಗಲಿ. ನಮ್ಮವರ ಜಯಘೋಷ. ನನ್ನ ತಮ್ಮ ಸುಗ್ರೀವರ ಜೊತೆಯಲ್ಲಿ ನಮ್ಮವರೆಲ್ಲ ಸೇರಿಸಿಕೊಂಡು ವಿಸ್ತಾರವಂತಹ ಸಾಮ್ರಾಜ್ಯವನ್ನು ಬರೆದು ಆಳ್ತಾ ಇದ್ದೇನೆ. ಒಂದು ಕ್ರಮ ಇಟ್ಟುಕೊಂಡಿದ್ದಾರೆ. ಸೂರ್ಯೋದಯಕ್ಕೆ ಸರಿಯಾಗಿ ಏಳುವುದು, ಸಮುದ್ರ ತೀರವನ್ನು ಸೇರಿ ಮುಳುಗಿ ಏಳುವುದು. ಒಂದಲ್ಲ ಸಪ್ತ ಸಾಗರದ ತೀರ್ಥಸ್ಥಾನವನ್ನು ಪೂರೈಸಿ ಮತ್ತೆ ಕಿಷ್ಕಿಂಧಾಗೆ ಸೇರುವಂತಹ ಸಂಕಲ್ಪ. ಹಾಗೆ ಒಂದು ಸಮುದ್ರವನ್ನು ಸಾರಿ ಮುಗಿಸಿ ಮುಂದೆ ತೆರಳುತ್ತೇನೆ. ಎಲ್ಲ ಧರಾಶಾಯಿಗಳ ಅಂತ ದೃಶ್ಯವನ್ನು ಕಾಣ್ತಾ ಇದ್ದೇನೆ. ಕೋಟಿ ಸಂಖ್ಯೆಯಲ್ಲಿದ್ದಾರೆ. ಇವರೆಲ್ಲ ಏನು ಮಾಡ್ತಾ ಇದ್ದಾರೆ, ಯಾಕೆ ಸೇರಿದ್ದಾರೆ, ಏನು ವಿಶೇಷ ನೋಡ್ಬೇಕು. ತೆರಳುತ್ತೇನೆ ಆ ಕಡೆಗೆ. ಆ! ತಂದೆ!
ಮಗನೇ, ಎದ್ದೇಳು.
ವಂದಿಸಿದ್ದೇನೆ. ಆ ಕಡೆಯಿಂದ ಈ ಕಡೆಯಿಂದ ಬಹುಸಂಖ್ಯೆಯಲ್ಲಿ ಈ ಸಮುದ್ರ ತಟದಲ್ಲಿ ನೀವು ಸೇರಿದ್ದೀರಲ್ಲ, ಇವರೆಲ್ಲ ಏನು ಮಾಡುವುದು ಅಂತ ಕೇಳುದು ನಾನು.
ನಾವೆಲ್ಲರೂ ಸೇರಿ ಸಮುದ್ರವನ್ನು ಮಥಿಸುತ್ತಾ ಇದ್ದೇವೆ.
ಸಮುದ್ರ ಬರ್ತಾರೆ. ಎಷ್ಟು
ಮತ್ತದಕ್ಕೆ ಬಲವೇಕೆ ಏಕೆ?
ಯಾಕೆ?
ಮತ್ತದಕ್ಕೆ ಬಲವೇಕೆ ತಾನೋರ್ವ ಸಾಕಿದುದ
ಸಾಕು, ಸಾಕು.
ಮತ್ತೆ ನಿಮ್ ಸಾಗರದ ತಳಿಗೆ ತೆರಳುದ ಕಡಲದ ಕಡೆದ ತುಜ ಕೆಡಲು ಭರಣಿ.
ಅಂದೇ ನೀವು ಎಷ್ಟು ಸಂಖ್ಯೆಯಲ್ಲಿದ್ದೀರಿ?
33 ಕೋಟಿ, 66 ಕೋಟಿ.
ಈ ರಕ್ಕಸರು ಒಟ್ಟಿಗೆ 99 ಕೋಟಿ ಸೇರಿ ಉಭಯರು ಈ ಸಮುದ್ರವನ್ನು ಮತಿಸುವುದು. ನಿಮ್ಮ ಪರಾಕ್ರಮಕ್ಕೆ ನಾಚಿಕೆ ಆಗಬೇಕು. ಇಷ್ಟು ಸಂಖ್ಯೆ ಬೇಕಾ? ವಾಲಿ ಉಭಯ ತೋಳುಗಳಿಂದ ಒಬ್ಬನೇ ಈ ವಾಸುಕಿಯನ್ನು ಹಿಡಿದು ಸಮುದ್ರವನ್ನು ಮತಿಸಬಲ್ಲ, ಇಷ್ಟಾರ್ಥವನ್ನು ನೆರವೇರಿಸಬಲ್ಲ ಎಂಬ ಸಾಮರ್ಥ್ಯ ನಿಮಗೆ ತೋರಿಸಬೇಕಾ? ತೋರಿಸಬೇಕಾ?
ತಾರೆ ಇವನೆಂದು ಸುರವಾರ ಘೋಷಿಸುತ್ತಿದ್ದನು ತಾರೆ ನಾರಿ ಗಣಗಳೆಂದ ಶೂರವಾಲಿ.
ಉಭಯ ಕೈಗಳಿಂದ ಸಮುದ್ರವನ್ನು ಮತಿಸುವಂತಹ ಸಂದರ್ಭ, ಸಮುದ್ರ ತಳದಿಂದ ಎದ್ದು ಬಂದಂತೆ ಇವರನ್ನು ಏನು ನೀವೆಲ್ಲ ಕರೆದದ್ದು? ಆಕಾಶದಲ್ಲಿರುವ ಆ ನಕ್ಷತ್ರದ ಉಪಾಧಿಯಲ್ಲಿ ರಂಜಿಸುವಂತ ಈ ಕೈದು ನಾನು ಪಡೆದಿದ್ದೇನೆ, ಹಿಡಿಯುತ್ತೇನೆ, ತೆರಳುತ್ತೇನೆ.
ಜಡಜಾಕ್ಷ ನೀರಾಗಿ ತಡೆದು ಕೇಳಿದರು.
ತಡೆಯ!
ಎಲ್ಲಿಗೆ ಒಯ್ಯುವೆಯೋ ತಾರೆಯ?
ಎಲ್ಲಿಗೆ ಒಯ್ಯುವ?
ಎಲ್ಲಿಗೆ ಒಯ್ಯುವೆಯೋ ತಾರೆಯ?
ಎಲ್ಲಿಗೆ ಒಯ್ಯುವೆ?
ಕಡಲಲ್ಲಿ ಹುಟ್ಟಿರುವ ನೀರೇ, ನಿಲ್ಲು ಹೊರರು ನಿನ್ನ ರೀತಿಯು ದೊಡ್ಡ ಕಳ್ಳರ ಹಾಗಾಯಿತು ನೀತಿಯು.
ಅಸುರರು ಸೇರಿ ಆಗುವಂತಹ ಸಮುದ್ರ ಮಂಥನ. ಇಲ್ಲಿ ಹುಟ್ಟಿರುವಂತಹ ತಾರೆಯನ್ನು ಬಂದು ಕಳ್ಳರ ಹಾಗೆ ಎಳ್ಕೊಂಡು ಹೋಗುವುದಕ್ಕೆ ಮನ ಮಾಡಿದೆಯಲ್ಲ, ಯಾರ ನೀನು?
ಹಾ ಹಾ,
ಯಾರೆಲ್ಲ ಎನ್ನ ವಿಚಾರಿಸಿ,
ಯಾರು ಯಾರು ಯಾರು
ಯಾರೆಲ್ಲ ಯಾರೆಲ್ಲ ನನ್ನ ವಿಚಾರಿಸಿ, ಮತ್ತೆ ದಾರಿಯ ತಡೆಯುತ್ತ ಕೆರಳಿಸಿ,
ವಿಚಾರಿಸಿ ನನ್ನ ಹೆಣ್ಣನ್ನು
ನಾರಿಯ ಬಾಯಿಗೆ ಬಿಡುವ ಭಂಕರಮ ತೋರಲು ಬಂದವ.
ಕೆಟ್ಟವ ಬಣ್ಣದಲ್ಲಿ ನೀನೊಬ್ಬ ಕರಿಯ, ಕುಳ್ಳ ದೇಹ ನಿನ್ನದು. ನಾನು ಸಂಪಾದಿಸುವಂತಹ ಸಂಪತ್ತನ್ನು ಎಳೆದುಕೊಂಡು ಹೋಗುವುದಲ್ಲ, ಸ್ವ ಇಚ್ಛೆಯಿಂದ ಕರೆದುಕೊಂಡು ಹೋಗುವುದು. ಕಳ್ಳ ನಂದದೆ ಅಂತ ಆರೋಪ ಮಾಡಲಿಕ್ಕೆ ಬಂದಿದ್ದಲ್ಲ, ನನ್ನನ್ನು ಕೇಳಲಿಕ್ಕೆ ಬಂದವ ನೀನು ಯಾರಿಂದ ಕೇಳ್ತೇನೆ?
ಯಾರು ಬಂದಾರ?
ಯಾರು
ಈ ಸುರಾಸುರರ ಸಮ್ಮುಖದಲ್ಲಿ ನ್ಯಾಯಲೇಶವಿಲ್ಲದೆ ಪೆಣ್ಣನು ಇದರಲ್ಲಿ ಘಾಸಿ ಮಾಡ್ತೇನು ನಿನ್ನ ಹರಿ ನಾನು ಬಿಟ್ಟು ಮೋಸದಾಟ ದೂರ ಸರಿ ನೀನು.
ಸಮ್ಮುಖದಲ್ಲಿ ನೀನು ಸಾಮಾನ್ಯನೊಬ್ಬ ಮಾತಾಡ್ತೇನೆ ಎಂಬ ಹಾಗೆ ಭಾವಿಸಬೇಡ.
ಮತ್ತೆ?
ಲೋಕಾಧ್ಯಕ್ಷನಾದಂತಹ ಶ್ರೀಹರಿ ಇವತ್ತು ನಡೆಯುವಂತಹ ಸಮುದ್ರ ಮಥನಕ್ಕೂ ನಾನೇ ಅಧ್ಯಕ್ಷ.
ಹೌದಾ?
ಹಾಗಾಗಿ ಇಲ್ಲಿ ಏನೇ ಹುಟ್ಟಿದ್ರು ಅದಕ್ಕೊಂದು ನೀತಿ ನಿಯಮ, ಯಾರಿಗೆ ಎಲ್ಲಿ ಹೇಗೆ ಎಷ್ಟು ಸೇರಬೇಕು ಅನ್ನುವುದನ್ನು ತೀರ್ಮಾನ ಮಾಡಲಿಕ್ಕೆ ಇರುವವ ನಾನು.
ಹಾ
ಯಾವುದೇ ತೀರ್ಮಾನವನ್ನು ಮಾಡದೆ ಹುಟ್ಟಿದಂತಹ ಈ ಸುವಸ್ತುಗಳು ಸುರಾಸುರರಿಗೆ ಸೇರಬೇಕು.
ಹಾ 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 ಹಾ
ಅದರ ಮಧ್ಯದಲ್ಲಿ ನಿನಗೆ ಆಹ್ವಾನವಿಲ್ಲ, ಆಹ್ವಾನವಿಲ್ಲದೆ ಬಂದವ ಯಾವುದೇ ನ್ಯಾಯ ನೀತಿ ಇಲ್ಲದೆ ಈ ರೀತಿಯಾಗಿ ಕದ್ದುಕೊಂಡು ಹೋಗುವುದಕ್ಕೆ ಬಂದ್ರೆ ನಿನ್ನನ್ನು ಘಾತಿಸಿಯನು ಎಚ್ಚರ.
ಹಾ ಹಾ
ನ್ಯಾಯ ಬಲ್ಲವನೆಂಬ ಗರ್ವವೇ
ಯಾರು?
ಗರ್ವವೇ, ನ್ಯಾಯ ಬಲ್ಲವನೆಂಬ ಗರ್ವವೇ, ಅನ್ಯಾಯವಾದ ನೋಡುವುದಲ್ಲದೆ ಆಯತವಿಲ್ಲದೆ ಬಹುಕಾಲ ಮರಣವಾಯಿತು ಇವರಿಗೂ ಸರಿಯಿಲ್ಲ.
ಎಲ್ಲ ನಾರಾಯಣ, ನೀನೊಬ್ಬ ನ್ಯಾಯ ಬಲ್ಲವನ.
ನ್ಯಾಯಾಧೀಶ.
ಈಗ ಹೇಗೆ ತೀರ್ಮಾನ ಮಾಡಿದ್ದೀರಿ?
ಹ್ಮ್ ಹಾ ಹ್ಮ್ ಹ್ಮ್
ಸುರಾಸುರರು ಸಾರಿ ಸಮುದ್ರವನ್ನು ಮಥಿಸುವುದು, ಸಂಪತ್ತು ಸ್ವರ್ಗಕ್ಕೆ ಕಳಿಸುವುದು, ಇದು ಅವರಿಗೆ ಮಾತ್ರ ನ್ಯಾಯ, ನನಗೆ ಸಂಬಂಧ ಇಲ್ಲ.
ಹ್ಮ್ ನೀನು ಈ ಸಮುದ್ರ ಮಥನಕ್ಕೆ ಸಂಬಂಧ ಇಲ್ಲ.
ಉಂಟು.
ಎಲ್ಲಿಂಟು?
ನನ್ನ ಅಪ್ಪ ದೇವೇಂದ್ರ.
ಯಾರು? ಅಪ್ಪ ಮಗ ಬರಬೇಕು ಅಂತ ಹೇಳಿದನಪ್ಪ.
ಅಲ್ಲಲ್ಲ, ನಾನು ಸ್ಥಾನಕ್ಕೆ ಬರುವ.
ಸಮುದ್ರ ಮಥನ, ದೇವತೆಗಳ ಸಂಪತ್ತು ಸಮುದ್ರಕ್ಕೆ ಸೇರಿದ್ದು, ಅದನ್ನು ವಶಪಡಿಸಬೇಕು ಅಂತಾದ್ರೆ ಸುರಾಸುರರು ಸೇರಿ ಸಮುದ್ರ ಮಥನ ಮಾಡಿ, ಇದು ಹರಿಯ ನಿರ್ದೇಶನ.
ಇರ್ಲಿ.
ಹಾಗಾಗಿ ನನ್ನ ನಿರ್ದೇಶನದಲ್ಲಿ, ನನ್ನ ಅಧ್ಯಕ್ಷೀಯದಲ್ಲಿ ನಡೆಯುವಂತಹ ಕಾರ್ಯಕ್ರಮ.
ನಿನ್ನ ತಪ್ಪು ಅಂತ ಗೊತ್ತುಂಟಾ?
ನನ್ನ ಎಂತದು?
ನಿಂದದು ಇವರನ್ನೆಲ್ಲ ಸೇರಿಸುದು.
ಯಾಕೆ?
ನನ್ನನ್ನು ಮೊದಲು ಆಮಂತ್ರಿಸ್ತಿದ್ದೀರ. ಆ ಸುರ ಸಂಪತ್ತೆಲ್ಲ ಸಮುದ್ರ ಪಾಲಾದಾಗ ಅದನ್ನು ನಾನೊಬ್ಬನೇ ಮತಿಸಿ ಸ್ವರ್ಗಕ್ಕೆ ಕಳಿಸುವುದಿಲ್ಲ. ಈ ತನ್ನವನ್ನು ಸೇರಿಸಿ ಇಷ್ಟು ಖರ್ಚು ವೆಚ್ಚ ಎಲ್ಲ ಮಾಡುವ ಅಗತ್ಯ ಉಂಟ ಇಲ್ಲಿ?
ಯಾರು ಕಳಕೊಂಡರೋ
ಮತ್ತೆ
ಅವರೇ ಅದನ್ನು ಪಡೆಯಬೇಕು. ಸಂಬಂಧ ಇಲ್ಲದೆ ಇದ್ದಂತಹ ನಿನಗೆ ಸಾಧ್ಯ ಉಂಟು ಅಂತ ಹೇಳಿ ನಾವು ಸಂಬಂಧ ಇಲ್ಲದವರನ್ನೆಲ್ಲ ಕರೆಯುವುದಿಲ್ಲ. ಇವರಿಷ್ಟು ಮಂದಿಗಳು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು, ನೀನು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟವಲ್ಲ.
ಈಗ ಅಲ್ಲದಿದ್ರು ನಾನು ಏನಂತ ನನ್ನ ಬಾಹು ಭುಜದ ಬಲದಿಂದ ಈ ಹೆಣ್ಣನ್ನು ಪಡೆಯುವ ಮೂಲಕ ತೋರಿಸಿಕೊಟ್ಟಿದ್ದಾರಾ ಇಲ್ವೋ?
ನನ್ನ ಒಪ್ಪಿಗೆ ಇಲ್ಲದೆ ಇಲ್ಲಿಂದ ಹುಲ್ಲು ಕಡ್ಡಿಯು ಕೊಂಡು ಹೋಗ್ಲಿಕ್ಕೆ ಬಿಡುವುದಿಲ್ಲ,
ನಾನು ಕೊಂಡೋಗದೆ ಬಿಡುವುದಿಲ್ಲ.
ನಿನ್ನನ್ನು ಬಿಡುವುದಿಲ್ಲ.
ನೋಡುವ.
ನಾರಿ ಶಕ್ತಿ ವಿಹೀನನಾಗಿರಿ ಘೋರ ಸಂಗ್ರಾಮದಲ್ಲಿ ಗೆಲ್ಲಲರಿಯದ ರಮೇಶನು ನಿನಗೆ ಶಾಕಂಬರಿಯನು, ನಿನಗೆ ಶಾಕಾಂಬರಿಯನು.
ಅಮ್ಮ ಶಾಕಾಂಬರಿ, ಅಮ್ಮ ಶಾಕಾಂಬರಿ,
ಶಕ್ತಿಯಿಂ ಗೆಲ್ಲಲರಿಯದಾತನ ಯುಕ್ತಿಯೊಂದನು ತಿಳಿದು ಪೇರ್ದಾಸಕ್ತಿಯು ಮೆಚ್ಚಿಕೊಡುವೆನು ಚಿತ್ತವಿರವ ಯುಕ್ತಿಯು.
ವಾಲಿಯಲ್ಲಿ ಕಾಡಾಕಾಡಿಯಾಗಿ ಭವರವನ್ನು ಮಾಡಿದ್ರೆ ನನಗೆ ಸೋಲು, ಶ್ರೀಹರಿಯಾದ ನನಗೂ ಸೋಲೆ. ಯಾಕೆ ಅಂತ ಆಲೋಚನೆ ಮಾಡುವಾಗ ನನ್ನ ಮಡದಿಯಾದ ಲಕ್ಷ್ಮೀ ನನ್ನನ್ನು ಬಿಟ್ಟು ಹೋಗಿದ್ದಾಳೆ. ಶಕ್ತಿ ಸ್ವರೂಪಿಣಿಯಾದಂತಹ ಅವಳು ನನ್ನನ್ನು ಬಿಟ್ಟು ಹೋದ ಮೇಲೆ ಆ ಚೈತನ್ಯವೇ ನನ್ನನ್ನು ಬಿಟ್ಟು ಹೋದ ಹಾಗಾಗಿ ಹೋಯಿತು. ಲಕ್ಷ್ಮೀ ರಹಿತನಾದಂತಹ ನಾನು ಇವನಲ್ಲಿ ಸೋಲುವ ಹಾಗಾಯಿತು. ಹಾಗಿದ್ರೆ ವಾಲಿಯನ್ನು ಗೆಲ್ಲುವುದು ಹೇಗೆ ಎಂಬ ಹಾಗೆ ಆಲೋಚನೆ ಮಾಡುವಾಗ ಶ್ರೀದೇವಿಯಾದ ಶಾಕಂಭರಿಯನ್ನು ಪ್ರಾರ್ಥಿಸಿದಾಗ ಅವಳೇ ಬಂದು ನನ್ನ ಚಿತ್ತದಲ್ಲಿ ಹೇಳಿದ ಹಾಗಾಯಿತು. ಶಕ್ತಿಯಿಂದ ಆಗದೆ ಹೋದರೆ ಇವನಿಗೆ ಯುಕ್ತಿಯಿಂದಲೇ ಸರಿಯಾದ ಪಾಠವನ್ನು ಕಲಿಸು. ದೇವಿಯ ಭಯವಾದ ಮೇಲೆ ಅದೇ ರೀತಿಯಾಗಿ ನಡೆಯಬೇಕು. ನೋಡುವ. ಅಯ್ಯ.
ಹೋರಾಟ.
ಮಾಡು.
ತಡಿ,
ಯಾಕೆ ನಿಂತದ್ಯಾಕೆ?
ಮೆಚ್ಚಿದೆ.
ಯಾವ್ದನ್ನು?
ಮೆಚ್ಚಿದೆ.
ನನ್ನ ಭುಜಬಲ ವಿಕ್ರಮ.
ಹೌದು, ನಿನ್ನ ದೇಹ, ನಿನ್ನ ಭುಜ, ನಿನ್ನ ತೋಳ, ತೋಳ ವಿಕ್ರಮ, ನಿನ್ನ ಎದೆಯ ಧೈರ್ಯ, ಭುಜದ ಶೌರ್ಯ.
ಭುಜ, ಎಂತ ತೋಳವ? <laughs>
ನೀನು ಇಷ್ಟಿದ್ದಿಂದ ನನಗೆ ಗೊತ್ತೇ ಆಗ್ಲಿಲ್ಲ ಪುಣ್ಯಾತ್ಮ.
ಸರಿ, ಸೂರ್ಯ ಉದಯದ ಮೊದಲು ಸಪ್ತಸಾಗರವನ್ನು ಹಾರ್ತೇನೆ, ಸ್ನಾನವನ್ನು ಪೂರೈಸ್ತೇನೆ, ಅರ್ಘ್ಯವನ್ನು ಕಟ್ತೇನೆ, ಮತ್ತೆ ಕಿಷ್ಕಿಂದೆ ಸೇರ್ತೇನೆ.
ಹ್ಮ್
ಕೆಲವೇ ಕೆಲವು ಗಳಿಗೆಯಲ್ಲಿ ಆಗುವ ಕೆಲಸ ಬಾರಿದ್ದು ಗೊತ್ತುಂಟು ಇದು.
ಹೌದು, ನಮಗೆ ಮೊದಲು ನೋಡುವಾಗ ಗೊತ್ತಾಗುವುದಿಲ್ಲ.
ಮತ್ತೆ ಈಗ ನೋಡು, ನನ್ನ ಅಂತಸತ್ವ ಏನಂತ ಗೊತ್ತಾಯ್ತಲ್ಲ.
ಮತ್ತೆ 7 ಸಲ ಸ್ನಾನ ಮಾಡುವವನಿಗೆ ಎಷ್ಟು ಶಕ್ತಿ ಬಾರದೆ ಇದ್ದೀತ.
ಏ, ಪುಣ್ಯದ ಕೆಲಸ ಮತ್ತೆ ಯಾರಿಗೂ ಸಾಧ್ಯ ಉಂಟು ಕೇಳಿದ್ದಾನೆ.
ಅದನ್ನು ಹಾಳು ಅಂತ ಹೇಳಿದ್ರೆ ನಾನು ಸಂತೋಷ ಆಯ್ತು. ನಾವೆಲ್ಲ ಮತ್ತೊಬ್ಬರ ಯೋಗ್ಯತೆಯನ್ನು ಗುರುತಿಸುವವರು, ಹಾಗಾಗಿ ನಿನ್ನ ದೇಹ ಸಾಮರ್ಥ್ಯವನ್ನು ಕಂಡು ಸಂತೋಷಗೊಂಡಿದ್ದೇನೆ.
ಅಸೂಯೆ ಇಲ್ಲಲ್ಲ, ಮತ್ತೆ ಅಷ್ಟು ಮಂದಿಯಲ್ಲಿ ಆಗದ್ದು ನಾನು ಒಬ್ಬ ಮಾಡಿ ಪೂರೈಸುವಾಗ ಶಹಬಾಸ್ಗಿರಿ ಪಡೆಯಲೇಬೇಕು.
ಇಲ್ಲ ಇಲ್ಲ. ಅಲ್ವಾ? ಶಹಬಾಸ್, ಮೆಚ್ಚಿದೆ.
ಮತ್ತೆ
ನಾನು ವೈಕುಂಠವಾಸಿಯಾದ ಶ್ರೀಹರಿ, ಪಾಲನಾಧಿಕಾರಿ, ಬೇಕಾದನ್ನು ಕೊಡುವಂತಹ ಯೋಗ್ಯತೆ ಉಳ್ಳವ.
ನಾರಾಯಣ ಇರ್ಲಿ.
ಹೌದು,
ಈಗ ಆ ವಿಷಯ ಇಲ್ಲಿ ಯಾಕೆ?
ಕೇಳು. ನೀನು ಈಗ ಯುದ್ಧದಲ್ಲಿ ಗೆದ್ದಿದ್ದಿ, ಗೆದ್ದವನಿಗೊಂದು ಬಹುಮಾನ ಕೊಡಬೇಕು ಅಂತ ನನಗೆ ಆಸೆ ಆಗ್ತಾ ಉಂಟು.
ಹೌದು.
ಹಾಗಾಗಿ ಮೆಚ್ಚಿದಂತಹ ನಾನು ನಿನಗೆ ವರ ಕೊಡಬೇಕು ಅಂತ ಆಲೋಚನೆ ಮಾಡಿದ್ದೇನೆ. ನಿನಗೆ ಯಾವಾಗ ಬೇಕು, ಹೇಗೆ ಬೇಕು, ಎಲ್ಲಿ ಬೇಕು, ಹೇಗೆ ಬೇಕು, ಯಾವುದರಲ್ಲಿ ಬೇಕು ಅಂತ ನನ್ನ ಕಾಲು ಹಿಡಿದು ಬೇಡ.
ಈಗ ಪೆಟ್ಟು ತಿಂದವ
ನಿನ್ನೊಡನಗ ಬೇಕೇ ಇಲ್ಲವೋ
ಅಪೇಕ್ಷೆಯೇ ಇಲ್ಲ.
ಮುನ್ನ ನೀ ಕೇಳುದನು ತಕ್ಷಣದೊಳಿಯುವನಿಗೆ ಕೇಳಿ ಶ್ರೀಹರಿ.
ಕಾಲು ಹಿಡಿದು ಕೇಳು.
ನಿನ್ನೊಳೆನಗ ಬೇಕೇ ಇಲ್ಲವೋ.
ಯುದ್ಧ ಆಯ್ತು, ಅಭಿನಯ ಬೇಡ, ಮಾತಾಡಬಾರ್ದು.
ನಾನು ದೇವರು ಕಾಲು.
ಯುದ್ಧ ಆಯ್ತು, ನಾನು ಗೆದ್ದಿದ್ದೇನೆ, ನೀನು?
ಹೌದು, ಸೋತೆ,
ನಾನು ಮೆಚ್ಚಿದ್ದೇನೆ, ನಾನು ಮೆಚ್ಚಿದ್ದೇನೆ, ಕೊಡ್ತೇನೆ.
ನೀನು ಗೆದ್ದವನೇ. ಹಾ, ಕಾಲು ಹಿಡು
ಮಾನ ಮರ್ಯಾದೆ ಕೆಟ್ಟವ,
ಪುಣ್ಯಾತ್ಮ. ಹಾ, ವಾಲಿ
ಅದಕ್ಕೆ ಹೆಸರು.
ನಿನ್ನ ಹೆಸರಲ್ಲ?
ಹೌದು, ಮರ್ಯಾದೆ ಕೆಟ್ಟವ, ನಾಚಿಕೆ ಕೆಟ್ಟವ.
ಹಾ, ವಾಲಿ ವಾಲಿ
ಹೇಳು, ಇನ್ನೇನೆಲ್ಲ ಸೇರಿಸ್ತೀಯ?
ವಾಲಿ.
ಮಾಡಿದ್ರೆ ಉಂಟಲ್ಲ, ನೀರ ಒಳಗೆ ಮುಳುಗಿಸಿ ಹೊಯ್ಗೆ ತುಂಬಿಸಿ ಇಲ್ಲಿ ನೀನು ಬರಲಿಲ್ಲ ಅಂತ ಮಾಡಿ ತೋರಿಸಿದ್ರು ಗೊತ್ತುಂಟ?
ಹೊಯ್ಗೆ ಏನೆಂತದ್ದು ಮಾಡ್ತಿ?
ಕಾಲಿಡುದು ಅದರ ಮೇಲೆ ಅಡಿಯಲ್ಲಿ
ಕಾಲು ಒಳಗೆ ಹೋದ್ರೆ?
ಖಾಲಿ ಅರ್ಧ ಏನು ಮಾಡ್ಬೇಕು ನನಗೆ ಸ್ವಶಕ್ತಿ ಉಂಟು. ಈಗ ನನಗೆ ಕೊಡುದಲ್ವಾ, ಸೋತವ ಗೆದ್ದವನಿಗೆ ಕೊಡುವುದು.
ಹೌದು ಹೌದು, ಗೆದ್ದವರಿಗೆ ಬಹುಮಾನ.
ಇದು ಒಂದು ಹೊಸ ಇತಿಹಾಸ.
ಹೊಸದಲ್ಲ, ಗೆದ್ದವರಿಗೆ ಬಹುಮಾನ ಕೊಡು. ಹಾ,
ಇದು ಕೊಟ್ಟು ಉಳ್ಳ ಅಭ್ಯಾಸ ಉಳ್ಳ ಕೈ ಗೊತ್ತಾಯ್ತಲ್ಲ.
ಕೊಟ್ಟ ಕೈ, ಕೊಟ್ಟ ಕೈ, ಕೊಟ್ಟ ಕೈ, ನಿನ್ನ ಕೈ ಕೊಟ್ಟ ಕೈ, ಕೊಟ್ಟ ಕೈ,
ಹೌದು, ಕೊಡಬೇಕು. ಹೌದು, ಹೀಗೆ ಪಡೆದ ಕೈಯಲ್ಲ ಕುಕ್ಕು. ಮತ್ತೆ ನೀನು ಪಡೆದ್ರೆ ಅಲ್ಲ, ಈ ಕೊಟ್ಟ ಕೈಯಿಂದ ನಿನಗೆ ನಾಳೆಯಿಂದ ಏನಾದ್ರೂ ಪಡೆದ್ರೆ ಮತ್ತೆ ನಿನಗೆ ಫಲಿತಾಂಶ ಇಲ್ಲ ಅಂತ ಆಗ್ಬಾರ್ದಲ್ಲ.
ಕೊಟ್ಟ ಕೈ, ತೆಗೆದ ಕೈ, ತೆಗೆದುಕೊಂಡ ಕೈ.
ನಾನು ಕೊಡುವ ಉದಾರತೆ ಉಳ್ಳವ, ತಕೊಂಡು ಅಭ್ಯಾಸವೇ.
ಹಾ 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 ಹಾ, ಅದೊಂದು ನೀನು ಮಾಡಬೇಕು, ದಿನ ತಕೊಳ್ಬೇಕು ಪುಣ್ಯಾತ್ಮ.
ಆದ್ರಿಂದ ಯಾವುದು ಅಲ್ಲ, ಆಟ
ಕೊಡದಿದ್ರೆ ಕೇಳಿ ಆದ್ರೂ ತಕ್ಕು.
ಕೇಳಿ ಪಡ್ಕೊಳ್ಳುವಾಗ ನಿನ್ನ ಹಾಗಿದ್ದವರು ಸಿಕ್ಕುವುದು ನಮಗೆ ಅಲ್ಲ.
ಹೌದು,
ಕೇಳಿ ಪಡ್ಕೊಳ್ಳುವಾಗ ನಿನ್ನ ಹಾಗಿದ್ದವರು ಸಿಕ್ಕುದಲ್ಲ.
ನನ್ನಂತವರು ಸಿಕ್ಕಿದ್ರೆ ಬೇಕಾದಷ್ಟು ಕೊಡ್ತಾರೆ.
ಕೇಳು, ನಾನು ನಿನಗೆ ಕೊಡ್ತೇನೆ, ಏನು ಬೇಕು ಇಲ್ಲಿಯೇ ಈಗಲೇ.
ಹೌದಾ?
ಮತ್ತೆ ಕಾಲು ಹಿಡಿಯುದು, ಕಾಲು ಹಿಡಿದು ಬರ್ತಾರೆ ಗೊತ್ತು ನಮ್ಗೆ.
ಕೊಡ್ತೇನೆ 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 ಅಂತ ಆಗಾಗ ಯಾರು ಹೇಳ್ತಾನೋ ಅವ ಖಂಡಿತ ಕೊಡುದಿಲ್ಲ.
ಕೊಡುವುದಕ್ಕಾಗಿ ಹೇಳೋದು ಕೊಡ್ತೇನೆ.
ಇವತ್ತು ಕೇಳಿದ್ರೆ ನಾಳೆ ಕೊಡ್ತೇನೆ, ನಾಳೆ ಕೇಳಿದ್ರೆ ನಾಡ್ದು ಕೊಡ್ತೇನೆ. ನನಗೆ ಭರವಸೆ ಬರಬೇಕಲ್ಲ.
ನಿನಗೆ ಭರವಸೆ ಇಲ್ಲದಕ್ಕೆ ನಾನೇನು ಮಾಡುದ?
ನಿನಗೆ ಭಾಷೆ ಉಂಟಾ?
ನಿನಗೆ ಉಂಟಾ?
ಉಂಟು.
ನನಗೂ ಉಂಟು.
ನಿನ್ನಲ್ಲಿ ಎಷ್ಟು ಭಾಷೆ ಉಂಟು ಅಂತ ನನಗೆ ಗೊತ್ತಾಗಬೇಕು ಅಂತಾದ್ರೆ ನಾನು ಕೇಳಿದ್ದನ್ನು ನೀನು ಕೊಡ್ತೇನೆ ಅಂತ ನನ್ನ ಕರದ ಮೇಲೆ ನಿನ್ನ ಕರವನ್ನು ಇಟ್ಟು ಭಾಷೆ ಕೊಡು.
ಅದ್ಯಾಕೆ ಕರ ಕರ ಒಟ್ಟಾಗಬೇಕು?
ಕೈ ಅಂಗೈಯಲ್ಲಿ ಅಗ್ನಿ ಉಂಟು.
ಅದೇ ಒಂದು ಸಾಕ್ಷಿ ನಿನಗೆ.
ಹೌದು, ನಿನಗೆ ಎಷ್ಟು ಭಾಷೆ ಉಂಟು ಅಂತ ಗೊತ್ತಾಗ್ತದೆ.
ಕೈ ಮುಂದೆ ಮಾಡು. ಒಂದೇ ಭಾಷೆ ಆಡಿದ್ದನ್ನು ಅಳವಡಿಸಿ ನಡೆಸಿಕೊಡುವುದು, ಕೇಳಿದ್ದನ್ನು ಕೊಟ್ಟು ಮತ್ತೆ ವಾಲಿದ್ದು ನಾನು ಕೊಡ್ತೇನೆ.
ಶಹಬಾಷ್, ಕೇಳಿದ್ದನ್ನು ಕೊಡ್ತೀನಿ. ಹಾಗಿದ್ರೆ ಕೇಳುವುದಲ್ವಾ?
ಕೇಳಪ್ಪ ಪಾಪಿ,
ಮತ್ತೇನು ಬೇಡ, ನಿನ್ನ ಹೌದು ಕೇಳ್ತೇನೆ, ನಿನ್ನ ಪ್ರಾಣ ಕೊಡು.
ಬಡಪಾಯಿ ಕೇಳು ಕೇಳು.
ಕೇಳಿ ಶ್ರೀಗರಿ ಪ್ರಾಣ ಬಿಕ್ಕಿ ಕೇಳವ ನಾಳಲಿ ಕೊಡಲದ ಅಳಲಿ ಕೊಡಲದ ಶ್ರೀಲಲಾವನು ಇರಲಿ ನಿನ್ನೊಳೆ ವೇಳೆಯೊಳು ನಾ ಕೊಡುವೆ ನಿನಲಾವಾಲಿ ನಡೆದ ಕ್ಷಣದೊಳಿ ಕೇಳಿ ಶ್ರೀಗರಿ ಪ್ರಾಣ ಬಿಕ್ಕಿ ಕೇಳಲವತಾರಲಿ.
ನಿನಗೆ
ಪ್ರಾಣ ಕೊಡು.
ವಾಲಿಯ ಪ್ರಾಣ ಒಂದೇ ಚರಣದಲ್ಲಿ ಸುಲಲಿತವಾಗಿ ಹೇಳಿಬಿಟ್ಟ ಪ್ರಾಣ ಕೊಡು. ವಾಲಿಯ ಮುಂದೆ ನಿಲ್ಲುವ ಧೈರ್ಯವನ್ನು ಈ ಪ್ರಪಂಚದಲ್ಲಿ ಯಾರೂ ಮಾಡುವುದಿಲ್ಲ. ನಿಂತದ್ದು ಮಾತ್ರವಲ್ಲದೆ ಸಮಕ್ಷಮದಲ್ಲಿರುವಂತಹ ನನ್ನ ಪ್ರಾಣವನ್ನು ಕೇಳ್ತಾರೆ ಅಂತಾದ್ರೆ ಈ ಪ್ರಾಣ ಯಾರದ್ದು? ಅಯ್ಯ ವೈಕುಂಠವಾಸಿ ನಾರಾಯಣ, ನೀನು ನಿನ್ನದ್ದೇ ಪ್ರಾಣ ಇದು. ಈ ವಿಶೇಷವಾದಂತಹ ಆತ್ಮ ಈ ದೇಹವನ್ನು ಸೇರಿದೆ. ಆ ಜೀವಾತ್ಮದ ಸದಾ ನಿನ್ನದೇ ಆಗಿರ್ತದೆ. ನಿನ್ನದ್ದಾಗಿರುವಂತಹ ಪ್ರಾಣವನ್ನು ನನ್ನದ್ದು ಅಂತ ಈ ಗಳಿಗೆ ತನಕ ನಾನು ಹೇಳಿಕೊಂಡು ಬೀಗುತ್ತಿದ್ದೆ. ನಾನು ನಾನು ನಾನು. ಇದಕ್ಕೆ ಮದ ಗರ್ವ ಅಂತ ಹೆಸರು. ನಾರಾಯಣ ಅಂತ ನೀನು ನನ್ನ ಪ್ರಾಣ ಯಾವಾಗ ಕೇಳಿದ್ಯೋ ಹಾಗಾದ್ರೆ ವೈಕುಂಠವಾಸಿ ನಾರಾಯಣನೇ ವಾಲಿಯ ಪ್ರಾಣವನ್ನು ಕಸಿದುಕೊಳ್ಳುವುದಕ್ಕೆ ಧರೆಗೆ ಇಳಿದ ಅಂತ ಅರ್ಥ. ಸಂತೋಷವಾಗಿ ಕೊಡ್ತೇನೆ. ತೇಕ.
ಸಂತೋಷ ಆಯ್ತಯ್ಯ, ನಿನ್ನ ದೃಢತೆಯನ್ನು ಕಂಡು ನಾನು ಸಂತೋಷಗೊಂಡೆ. ನೀನು ಬಲಶಾಲಿಯೂ ಹೌದು, ಸತ್ವಯುತನೂ ಹೌದು. ಆದ್ರೆ ನಿನ್ನಲ್ಲಿದ್ದದೊಂದು ಗರ್ವ, ನಾನು ನಾನು ನಾನೇ ಹೆಚ್ಚು ತಿಳಿದವ, ಗೊತ್ತಿದ್ದವ. ಒಂದು ಮಾತು ಹೇಳ್ತೇನೆ ವಾಲಿ, ನಮಗೆ ಹೆಚ್ಚು ಹೆಚ್ಚು ಗೊತ್ತಿದ್ದಷ್ಟು ಗೊತ್ತಿಲ್ಲ ಅನ್ನೋದು ಹೆಚ್ಚು ಹೆಚ್ಚು ಗೊತ್ತಿರಬೇಕು.
ಏನು?
ಯಾರಿಗೆ ಗೊತ್ತಿಲ್ಲ ಅನ್ನೋದು ಗೊತ್ತಿಲ್ಲ, ಅವನಿಗೆ ಗೊತ್ತಿದೆ ಅನ್ನೋದು ಸುಳ್ಳು. ಯಾರಿಗೆ ಗೊತ್ತಿಲ್ಲ ಅನ್ನೋದು ಗೊತ್ತಾಗುತ್ತದೆ, ಅದುವೇ ಗೊತ್ತಿರುವುದರ ಲಕ್ಷಣ.
ಒಟ್ಟು ಎಷ್ಟಾಯ್ತು ಅದು?
ತೆನೆ ಬಿಟ್ಟ ಭತ್ತ ಬಾಗುತ್ತದೆ, ಗೊನೆ ಬಿಟ್ಟ ಬಾಳೆ ಬಾಗುತ್ತದೆ, ಏನೂ ಇಲ್ಲದ ಡಂಬ ದೇಹ ಬೀಗುತ್ತದೆ. ಈಗ ಬೀಗಿದ ನೀನು ಬಾಗಿದ್ದಿಂತಾದ್ರೆ ಪ್ರಾಣವನ್ನು ಕೊಡುವುದಕ್ಕೆ ಹಿಂದೆ ಮುಂದೆ ನೋಡಿಲ್ಲ.
ನಾನು ಪ್ರಾಣ ಯಾರಿಗೆ ಕೊಡೋದು? ವೈಕುಂಠವಾಸಿ ನಾರಾಯಣ.
ಈಗ ತೆಗೆದುಕೊಳ್ಳುವುದಿಲ್ಲ ನಿನ್ನ ಪ್ರಾಣ.
ಅದೇ
ಈಗ ನಿನ್ನ ಪ್ರಾಣ ಅಲ್ಲ, ನನ್ನ ಪ್ರಾಣ.
ಹೌದು,
ನನ್ನ ಪ್ರಾಣವನ್ನು ನಿನ್ನಲ್ಲೇ ಬಿಟ್ಟು ನಿನ್ನನ್ನು ಕಳುಹಿಸಿಕೊಡ್ತಾ ಇದ್ದೇನೆ. ಆ ಪ್ರಾಣ ಈಗ ನನ್ನದಾಗಿ ನಿನ್ನಲ್ಲಿರಬೇಕು.
ಅದಕ್ಕೆ ನ್ಯಾಸ ಅಂತ ಹೇಳು.
ನ್ಯಾಸಭೂತವಾಗಿ ನಿನ್ನ ಪ್ರಾಣವನ್ನು ಇಟ್ಟುಕೋ. ಇನ್ನೊಂದು ರೂಪದಲ್ಲಿ ನಾನು ಬರ್ತೇನೆ, ಆ ರೂಪದಲ್ಲಿ ಬಂದು ನಿನ್ನ ಪ್ರಾಣವನ್ನು ನಾನು ಕೇಳ್ತೇನೆ. ಆವಾಗ ಆ ರೂಪಕ್ಕೆ ನಿನ್ನ ಈ ಪ್ರಾಣವನ್ನು ಕೊಡು.
ಕಪಟ ನಾಟಕಿ ನಾರಾಯಣ, ನಿನ್ನ ಕಾಪಟ್ಯವನ್ನು ನನ್ನ ಪ್ರಾಣವನ್ನು ಹೀರುವಲ್ಲಿ ಕೂಡ ಉಪಯೋಗ ಮಾಡಿದ್ದೀನಿ. ನಿನ್ನದಾಂತ ಪ್ರಾಣ ನನ್ನಲ್ಲಿ ಉಂಟು, ಬೇಕಾದಾಗ ನೀನು ಪಡೆಯುವುದು.
ಇನ್ನೊಂದು ರೂಪದಲ್ಲಿ ಬರ್ತೇನೆ, ಕೇಳು. ಒಳ್ಳೆಯದು, ಸರಿ.
ಅಲ್ಲಿಯ ತನಕ ಜೋಪಾನವಾಗಿ ಕಾಪಾಡು.
ಅಂತೂ ಈಗ ನೀನು ಸಂಪಾದನೆ ಮಾಡಿದಂತಹ ಒಂದು ಸಂಪತ್ತು, ಹೌದು, ಅವಳಿಗೆ ತಾರೆ ಅಂತ ಹೆಸರು.
ಹೆಣ್ಣು ಹೆಣ್ಣು.
ಅವಳು ಇನ್ನು ಮುಂದೆ ನಿನಗೆ ಮಡದಿಯಾಗುತ್ತಾಳೆ.
ಆಯ್ತು
ಅವಳ ಜೊತೆಯಲ್ಲಿ ಸಂಸಾರದಲ್ಲಿ ಸಂತೋಷದಲ್ಲಿರು. ಆದಷ್ಟು ಬೇಗ ನಿನ್ನ ಪ್ರಾಣ ತೆಗೆದುಕೊಳ್ಳುವುದಕ್ಕೆ ಬರ್ತೇನೆ.
ಆಯ್ತು.
ಬಾ. ಮೂಕಾಸುರ, ಏನು?